ರೈತ ಸಂಘಕ್ಕೆ ಕಬ್ಬಿನ ಬೆಲೆ ಬೆಲೆ ರೈತರಿಗೆ ಸ್ಪಂದಿಸದ ರಾಜ್ಯ ಸರ್ಕಾರಕ್ಕೆ ಜೈ ಜವಾನ್, ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಬೀದಿ ಮೇಲೆ ಕುಣಿಸಿರುವ ರಾಜ್ಯ ಕೇಂದ್ರ ಸರ್ಕಾರಕ್ಕೆ, ಬೆಳೆಗಾರರಿಗೆ, ಕರ್ನಾಟಕ ರೈತರಿಗೆ, ಅಥಣಿ ತಾಲೂಕಾ ರೈತರಿಗೆ ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಜೈ ಜವಾನ್! ಬೇಕೇ ಬೇಕು.
ಒಂದ ಒಂದ ಮೀಟ್ರ್ ಒಂದ ಮೀಟ್ರ್.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕಬ್ಬಿಗೆ ನ್ಯಾಯ ಸಾವಿರದ ಐದುನೂರು ರೂಪಾಯಿ ಬೆಲೆ ಕೊಡಲೇಬೇಕು. ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನೀಡಲೇಬೇಕು. ಬೇಕೇ ಬೇಕು, ಬೇಕೇ. ರೈತ ಪರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಸರ, ಅಥಣಿ ತಾಲೂಕ ಇವತ್ತ ಮೂರನೇ ದಿವಸ ಸ್ವಯಂ ಪ್ರೇರಿತವಾಗಿ ನಮ್ಮ ಅಥಣಿ ಸಿಟಿ ಜನರ ರೈತರ ಹೋರಾಟಕ್ಕೆ ಬೆಂಬಲ ಕೊಟ್ಟಾರ. ಇವತ್ತು ಬಂದ ಐತಿ. ಅದಕ್ಕ ತಕ್ಷಣ ಎಚ್ಚೆತ್ತುಕೊಂಡ ನಮ್ಮ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಈ ಅಥಣಿ ಆಗಲಿ ಇತರ ಎರಡು ಬಾಗಲಕೋಟೆ, ಬೆಳಗಾವಿ ಜಿಲ್ಲೆ ಒಳಗೆ ಏನು ಹೋರಾಟ ನಡೆದೈತ್ಲ, ಎಚ್ಚೆತ್ತುಕೊಂಡ ರೈತರ ಪರವಾಗಿ ಇದ್ರೊಳಗ ನಾವು ಅನ್ಕ ಸತ್ಯವಾಗ್ಲಿ ಹೇಳ್ತೀವಿ, ರೈತರ ಒಂದು ಹೋರಾಟಕ್ಕೆ ಇಳಿದಿದ್ದೀವಿ. ಯಾವ ಪಕ್ಷಪಾತ ಬೇಡ, ಯಾವ ದೊಡ್ಡವಿಲ್ಲ, ಯಾರು ಒಬ್ಬನಿಂದ ಹೋರಾಟ ನಡೆದಿಲ್ಲ. ಇಡೀ ಬೆಳಗಾವಿ ಜಿಲ್ಲೆ ರೈತರ ಎಲ್ಲ ಜನಸಾಮಾನ್ಯರ ಅಂಗಡ ಮುಂಗಟ್ಟದವರ ಅವ್ರ ಎಲ್ಲರ ಹೋರಾಟ ಇದೆ. ಅದಕ್ಕೆ ನಾವು ಒಬ್ಬ ಹೇಳ್ರೆ ಇನ್ನೊಬ್ರು ಯಾರೇ ಹೇಳ್ರೆ ಅದು ಹೋರ ನಮ್ಮ ಪ್ರಕಾರ ಹೋರಾಟ ಇಲ್ಲ, ಆ ಜನಸಾಮಾನ್ಯರ ಹೋರಾಟ. ಅವ್ರು ಏನು ತೀರ್ಮಾನ ತಗೋತಾರಲ್ಲ ಅದಕ್ಕೆ ನಾವು ಜನರ ಪರವಾಗಿ ಹೋರಾಟ ಮಾಡತ್ತಿದೀವಿ. ಮತ್ತು ರಾಜ್ಯ ಕೇಂದ್ರ ಸರ್ಕಾರ ಆಗಲಿ ರೈತರನ್ನ ಬೀದಿ ಮೇಲೆ ಮುಂದೆ ಇನ್ನೂ ದೊಡ್ಡ ಅನಾಹುತ ಆಗೋ ಚಾನ್ಸ್ ಐತಿ. ರಾಜ್ಯ ಅತ್ಯಂತ ಉಗ್ರ ಹೋರಾಟ ಆಗೋ ಒಂದು ಸಂದರ್ಭ ಐತಿ. ಅದಕ್ಕೆ ಎಚ್ಚೆತ್ಕೊಂಡು ಇವತ್ತ ಸಾಯಂಕಾಲದೊಳಗಾಗಿ ಈ ರೈತರನ್ನ ಬೀದಿ ಮೇಲಿಂದ ಎಬ್ಬಿಸ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವೇನು ಭಾಳ ಒತ್ತಾಯ ನಿಮಗಿಲ್ಲ, ಭಾಳ ನೋವಿನ ಸಂಗತಿ ಇಲ್ಲ. ನಾವು ಮೂವತ್ತೈದುನೂರು ಏನು ಇಟ್ಟಿದ್ದೀವಲ್ಲ, ಅದನ್ನ ಏನಾರೇ ಮಾಡಿ ಒಂದು ಆ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಕರೆ ಇಟ್ಟಾರೋ ಬಂದ ರೈತರಿಗಾಗಿ ಒಂದು ನ್ಯಾಯ ಕೊಡಿಸ್ರಿ ನೀವು. ಮತ್ತು ಸಿದ್ದರಾಮಯ್ಯನ ಸರ್ಕಾರ ತಕ್ಷಣ ಈ ರೈತರ ಪರವಾಗಿ ಧಾವಿಸಬೇಕು. ಈಗ ನಿನ್ನೆ ಒಂದು ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಸ್ಟೇಟ್ಮೆಂಟ್ ಕೊಟ್ಟರಿ, ಕೇಂದ್ರ ಸರ್ಕಾರ ಮೇಲೆ ಬಟ್ಟು ತೋರಿಸಿರಿ. ಅದು ನಮ್ಮದು ಇಪ್ಪತ್ತು ಮೂವತ್ತು ವರ್ಷ ಅದು ಗೊತ್ತೈತಿ, ಅದನ್ನ ಹೆಂಗೆ ಹೋರಾಟ ಮಾಡ್ಬೇಕು ಅನ್ನೋದು ಗೊತ್ತೈತಿ, ಯಾರು ತಪ್ಪೈತಿ. ಈಗ ತಾತ್ಕಾಲಿಕ ನಾವು ಮೂರುವರೆ ಸಾವಿರ ಏನು ಬೇಡತ್ತಿದ್ವಲ್ಲ ಅದನ್ನ ಬಗೆಹರಿಸ್ರಿ. ಅದು ಎಸ್ I P ಮತ್ತು ಸ್ವಾಮಿನಾಥನ್ ವರದಿ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಅದಕ್ಕೆಲ್ಲ ನಾವು ಸಜ್ಜಿದೀವು ಮುಂದಿನ ತೀರ್ಮಾನದೊಳಗೆ. ಅದಕ್ಕೆ ಈಗಿನ ಪರಿಸ್ಥಿತಿ ತಾತ್ಕಾಲಿಕ ಪರಿಸ್ಥಿತಿ ಏನೈತೆ ಅದನ್ನ ಬಗೆಹರಿಸಿ ನಮಗೆ ನ್ಯಾಯ ಕೊಡಿಸ್ರಿ, ರೋಡ್ ಮೇಲಿಂದ ರೈತರನ್ನ ಎಬ್ಬಿಸ್ರಿ. ಇದು ಮೂರನೇ ದಿವಸ ಮುಂದುವರೆದೈತಿ ಹೋರಾಟ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರನೇ ದಿವಸ ಸರ ಲೋಕಲ್ ಎಲ್ಲ ಅವರ ಇವರ ಬರ್ತಾರೆ, ನಮ್ಮ ಅಣ್ತಮ್ಮರ ಕುಡ್ಕೊಂಡು ನಾವು ಹೋರಾಟ ನಡೆಸಿದ್ವಿ. ರೈತರಿಗೆಲ್ಲ ಅಧಿಕಾರಿಗಳು ಯಾರು ನಮ್ಮ ಸಮೀಪ ಬಂದಿಲ್ಲ,
ಶಾಸಕರು ಬಂದಿಲ್ಲ.
ನ್ಯಾಯ ಕೊಡಿಸಿ ಎಬ್ಬಿಸ್ಬೇಕು. ಮುಂದಿನ ದಿನಮಾನದೊಳಗೆ ನಿಮ್ಮ ಭವಿಷ್ಯ ಬೇಕಂದ್ರೆ ಒಂದು ಏನೋ ಚರ್ಚೆ ಮಾಡಿ ರೋಡ್ ಮೇಲೆ ರೈತರನ್ನ ಎಬ್ಬಿಸ್ರಿ. ಮತ್ತಿಲ್ಲ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಜನರಿಗೆ ತ್ರಾಸೈತಿ, ಪಾಪ ವ್ಯಾಪಾರಸ್ಥರು ಪಾಪ ಒಂದೊಂದು ಕೆಲವೊಂದು ಬಡವು ಇರ್ತಾವೆ, ಹೊಟ್ಟೆ ತುಂಬಿಕೊಂಡಿರ್ತಾವೆ. ಮೂರನೇ ದಿವಸ ಬಂದು ಕರೆ ಇರ್ತೈತಿ. ಅವರ ಪ್ರೀತಿಯಿಂದ ಅವ್ರಿಗೆ ಏನಾಗೈತಿ, ನಮ್ಮ ಅಥಣಿ ತಾಲೂಕಾ ಸಿಟಿ ಜನರಿಗೆ ಈ ಕಡೆ ನಮ್ಮ ರೈತರನ್ನು ಬಿಡಾಕ್ ಬರತ್ತೋ, ಅವ್ರ ನೋವು ಒಳಗೆ ಹೊರಗೆ ಹೇಳ್ಕೊಳಕ್ ಬರಬಾರ್ದಂತ ಪರಿಸ್ಥಿತಿ ಐತಿ. ಇಂಥ ನೋವನ್ನ ನೋಡ್ಕೊಂಡು ನೀವು ಯಾರಾದರೂ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಬಂದ ಅಧಿಕಾರದೊಳಗೆ ಯಾರದಿಲ್ಲ ಅವ್ರು ಬಂದು ನಮಗೆ ನ್ಯಾಯ ಕೊಡಿಸ್ರಿ, ಈ ರೋಡ್ ಮೇಲೆ ರೈತರನ್ನ ಎಬ್ಬಿಸ್ರಿ ಅಂತ ಅಥಣಿ ತಾಲೂಕು ರೈತರ ಪರವಾಗಿ ಜನಸಾಮಾನ್ಯರ ಪರವಾಗಿ ಕಳಕಳಿ ವಿನಂತಿಯಿಂದ ಕೊನೆಯದಾಗಿ ಕೇಳ್ಕೊತೀನಿ. ಇದೊಂದು ವಿಷಯ ಮುಂದಿನ ಉಗ್ರ ಹೋರಾಟ ತಾಸತ್ತೆ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ.
ಈಗ ಕಾರ್ಖಾನೆಗಳು ಕಬ್ಬು ಪೂರೈಸುವ ರೈತರಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರವನ್ನ ನೀಡಬೇಕು ಅಂತೇಳಿ ಕಳೆದ ಮೂರು ದಿವಸಗಳಿಂದ ಅಥಣಿಯಲ್ಲಿ ಹೋರಾಟ ನಡೀತಾ ಇದೆ. ಇದಲ್ಲದೆ ಗುರ್ಲಾಪುರ ಕ್ರಾಸ್ನಲ್ಲಿ ಕಳೆದ ಆರು ದಿನಗಳಿಂದ ಹೋರಾಟ ನಡೀತಾ ಇದೆ. ಮತ್ತು ಇಂಥ ಒಂದು ಹೋರಾಟ ನಡೆದಂಥ ಸಂದರ್ಭದೊಳಗೆ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಮಂತ್ರಿ ಆಗಿರ್ಬೋದು ಅಥವಾ ಸಕ್ಕರೆ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳು ಇಲ್ಲೇ ಇತ್ತೀಚೆಗೆ ಒಂದು ನಮ್ಮ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಮೇಟಿಯವರ ನಿಧನಕ್ಕೆ ಬಂದು ಹೋಗಿದ್ದಾರೆ. ಕೇವಲ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಅಂತರದಲ್ಲೇ ಇರ್ತಕ್ಕಂಥ ಈ ಹೋರಾಟಕ್ಕೆ ಬಂದು ರೈತರಿಗೆ ಒಂದು ಸಾಂತ್ವನವನ್ನ ಅಥವಾ ಒಂದು ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡದೆ ಹೋಗಿರ್ತಕ್ಕಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ. ಮತ್ತು ರೈತರು ಕಳೆದ ನಮ್ಮ ಅಥಣಿ ಇತಿಹಾಸದೊಳಗೆ ಮೊದಲ ಬಾರಿಗೆ ಎಲ್ಲಾ ವೃತ್ತಗಳಲ್ಲಿ ರೈತ ಪರ ಸಂಘಟನೆದವರು, ರೈತದವರು ಮತ್ತು ಕನ್ನಡ ಪರ ಸಂಘಟನೆಯಿಂದ ಅನೇಕ ಒಂದು ವ್ಯಾಪಾರಸ್ಥರು ಅಥವಾ ವಿವಿಧ ಸಂಘಗಳಿಂದ ಬೆಂಬಲ, ನೈತಿಕ ಬೆಂಬಲವನ್ನು ನೀಡೋದ್ರ ಜೊತೆಗೆ ಬಹಳಷ್ಟು ಅಭೂತಪೂರ್ವವಾದಂತಹ ಹೋರಾಟವನ್ನ ಇದನ್ನ ಪ್ರಥಮ ಬಾರಿಗೆ ಒಂದು ಇಲ್ಲಿ ಕೈಕೊಂಡಿದ್ರು. ಈ ನಿಟ್ಟಿನೊಳಗೆ ಹೋರಾಟ ನಡೀತಿದ್ದಂತ ಸಂದರ್ಭದೊಳಗ ನಿನ್ನೆ ದಿವಸ ಯಾರೋ ಒಬ್ರು ಗುರುಜಿ ಅವರು ಎಲ್ಲ ಇಲ್ಲಿ ಅಥಣಿಯಲ್ಲಿ ಮಾಡ್ತಕ್ಕಂಥ ಹೋರಾಟ ಎಲ್ಲರೂ ನೀವು ಗುರ್ಲಾಪುರ ಕ್ರಾಸ್ಗೆ ಬರ್ಬೇಕಂತಕ್ಕಂಥ ಸಂದೇಶವನ್ನ ನೀಡೋದ್ರ ಜೊತೆಗೆ ಹೋರಾಟದವನ್ನ ದಿಕ್ಕವನ್ನ ತಪ್ಪಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಇದೇನಾಗ್ತದ ಅಂತಂದ್ರೆ ಇದರಲ್ಲಿ ಯಾವುದೇ ಒಂದು ರಾಜಕೀಯ ಅಡಗಿದೆ ಅಂತಕ್ಕಂಥ ಸಂದೇಶ ಎಲ್ಲ ಕಡೆ ಒಂದು ಹೋಗುದ ಹೋಗುವಂತ ನಿಟ್ಟಿನೊಳಗ ರೈತರ ಒಂದು ಸಂಘಟನೆಗಳನ್ನ ಅಥವಾ ಹೋರಾಟವನ್ನ ಹಕ್ಕು ಹತ್ತಿಕ್ಕುವಂತ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ. ಯಾಕಂದ್ರ ರೈತರಿಗೆ ಒಂದು ಯೋಗ್ಯ ಬೆಲೆ ಸಿಗಬೇಕು, ಅಲ್ಲಿಯವರೆಗೆ ನಾವು ಈ ಹೋರಾಟದಿಂದ ಕದಡೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ಮೊದಲ ನೀಡಿದ್ದಾರೆ. ಅದೇ ನಿಟ್ಟಿನೊಳಗೆ ಒಂದು ಹೋರಾಟ ನಡಿಬೇಕು. ರೈತರು ನ್ಯಾಯಯುತವಾದಂತಹ ಹೋರಾಟಕ್ಕಾಗಿ ಏನೊಂದು ಪ್ರತಿಯೊಂದು ವೃತ್ತಗಳಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆದರೂ ಕೂಡ ಅನೇಕ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮತ್ತು ವ್ಯಾಪಾರಸ್ಥರಿಗೆ ತೊಂದರೆ ಇದ್ರೂ ಕೂಡ ಎಲ್ಲರೂ ಈ ಹೋರಾಟಕ್ಕೆ ರೈತರಿಗೆ ಒಂದು ನ್ಯಾಯ ಸಿಗಲಿ, ಅದಕ್ಕೆ ನಮ್ಮದು ನೈತಿಕ ಬೆಂಬಲ ಇದೆ ಅಂತೇಳಿ ಎಲ್ಲರೂ ಇಲ್ಲೇ ಬಂದು ಅವರಿಗೆ ಊಟ ಮತ್ತು ಉಪಹಾರಗಳನ್ನು ಕೊಡುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನೊಳಗೆ ಇದ್ದಾಗ ಏಕಾಏಕಿ ಈ ಒಂದು ಹೋರಾಟದ ದಿಕ್ಕನ್ನ ತಪ್ಪಿಸುವಂತ ಒಂದು ಕಾರ್ಯ ಆಗಬಾರ್ದು. ರೈತರು ಏನೋ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ನ್ಯಾಯಯುತ ಬೆಲೆ ಸಿಗಬೇಕು, ಅಲ್ಲಿಯವರೆಗೆ ಈ ಹೋರಾಟ ನಿರಂತರವಾಗಿ ನಡೀಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.